ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ: ಮೊದಲು ಶ್ರದ್ಧೆ, ಆಮೇಲೆ ಕೃತಿ, ಅನಂತರ ಅನುಭವ. ಗುರು ಆಜ್ಞೆಯಂತೆ ನಡೆಯುವವನಿಗೆ ಎಂದೂ ಕಡಿಮೆಯಾಗುವುದಿಲ್ಲ. ರಾಜನ ಹೆಂಡತಿಯಾದ ರಾಣಿಗೆ ಮಧ್ಯಾಹ್ನದ ಊಟ ಹೇಗೆ ಸಿಕ್ಕೀತು ಎಂಬ ಚಿಂತೆ ಮಾಡಬೇಕಾಗಿಲ್ಲ. ಅದರಂತೆ ನಮಗೆ ಗುರುಗಳ ಆಧಾರವಿರುತ್ತದೆಂದು ನಿಶ್ಚಿತವಾಗಿ ತಿಳಿದುಕೊಂಡವರಿಗೆ ಏನು ಕಡಿಮೆಯಾಗುತ್ತದೆ? ದೂರ ಜಿಗಿಯಬೇಕಾದರೆ 4 ಹೆಜ್ಜೆ ಹಿಂದೆ ಬರಬೇಕಾಗುತ್ತದೆ. ಸ್ಪರ್ಶಮಣಿಯಿಂದ ಬಂಗಾರವಾಗಬೇಕಾದರೆ ಬೆಳ್ಳಿಯು ಕಬ್ಬಿಣವಾಗಬೇಕಾಗುತ್ತದೆ. ಅದರಂತೆ ನಮಗೆ ಗುರುಗಳ ಬೆಂಬಲ ಇರುವಾಗಲೂ ನಮಗೆ ಯಾವ ಅಧೋಗತಿ ಎನಿಸುತ್ತದೆಯೋ ಅದು ಮುಂದಿನ ಮಹತ್ಕಾರ್ಯದ ಪೂರ್ವ ತಯಾರಿಯಾಗಿರುತ್ತದೆ. ತಂದೆಯು ತನ್ನ ಕೈಗಳ ಆಧಾರದ ಮೇಲೆ ಮಗನಿಗೆ ಈಜಲು ಕಲಿಸುವಾಗ ನಡು ನಡುವೆ ತನ್ನ ಕೈಗಳನ್ನು ಹಿಂದೆ ತೆಗೆದುಕೊಳ್ಳುತ್ತಾನೆ. ಆದರೆ ಮಗನಿಗೆ ತಂದೆಯು ತನ್ನನ್ನು ಮುಳುಗಗೊಡುವುದಿಲ್ಲ ಎಂಬ ವಿಶ್ವಾಸವಿರುತ್ತದೆ. ಅದರಂತೆ ನಮಗೆ ಸದ್ಗುರುಗಳ ಆಧಾರವಿರುತ್ತದೆ ಎಂಬ ವಿಶ್ವಾಸವನ್ನು ಹೊಂದಬೇಕು. ನಮಗೆ ಕಾಯಿಲೆಯಾದಾಗ ನಾವೇ ಹಣ ಕೊಟ್ಟು ವೈದ್ಯರ ಮೇಲೆ ವಿಶ್ವಾಸ ಶ್ರದ್ಧೆ ಇಡುತ್ತೇವೆ. ಔಷಧಗಳ ವಿಷಯದಲ್ಲಿ ಏನೂ ತಿಳುವಳಿಕೆ ಇಲ್ಲದಿದ್ದರೂ ನಾವು ಅವುಗಳನ್ನು ತೆಗೆದುಕೊಳ್ಳುತ್ತೇವೆ. ವ್ಯವಹಾರದಲ್ಲಿಯೇ ಹೀಗಿರುವಾಗ ಶ್ರದ್ಧೆ ಉತ್ಪನ್ನವಾಗದ ಹೊರತು ನಾಮ ತೆಗೆದುಕೊಳ್ಳುವುದಿಲ್ಲವೆನ್ನುವುದು ಉಚಿತವಲ್ಲ. ವೈದ್ಯರ ಮೇಲೆ ವಿಶ್ವಾಸವಿಡಲು ಕಾರಣವೇನೆಂದರೆ ನಮಗೆ ಬದುಕುವ ಇಚ್ಛೆ ಇರುತ್ತದೆ. ಅದರಂತೆ ಭಗವಂತನ ಪ್ರಾಪ್ತಿಯ ತಳಮಳ ಇದ್ದದ್ದಾದರೆ ಮನುಷ್ಯನು ನಾಮ ತೆಗೆದುಕೊಳ್ಳದೆ ಇರಲಾರನು. ಮೊದಲು ಶ್ರದ್ಧೆ, ಆಮೇಲೆ ಕೃತಿ, ಅನಂತರ ಕೃತಿಯ ಫಲದ ಅನುಭವ. ಇದು ವ್ಯವಹಾರದ ನಿಯಮವಿರುತ್ತದೆ.
ಪರಮಾರ್ಥದಲ್ಲಿಯೂ ಕೂಡ ನಾವು ಇದೇ ಮಾರ್ಗದಿಂದ ಹೋಗಬೇಕಾಗುತ್ತದೆ. ವ್ಯವಹಾರದಲ್ಲಿ ನೀವು ಅನ್ಯೋನ್ಯವಾಗಿ ಒಬ್ಬರ ಮೇಲೆ ಒಬ್ಬರು ಎಷ್ಟು ನಿಷ್ಠೆಯಿಡುತ್ತೀರೋ ಅಷ್ಟಾದರೂ ನಿಷ್ಠೆಯನ್ನು ನೀವು ಭಗವಂತನಲ್ಲಿ ಇಟ್ಟದ್ದಾದರೆ ಭಗವಂತನು ನಿಮಗೆ ನಿಶ್ಚಿತವಾಗಿ ಸಮಾಧಾನ ಕೊಡುತ್ತಾನೆ. ಉಗಿ ಬಂಡಿಯಲ್ಲಿ ಹೋಗುವಾಗ ಚಾಲಕನ ಮೇಲೆ ವಿಶ್ವಾಸವಿಟ್ಟು ನಾವು ಶಾಂತವಾಗಿ ಮಲಗಿಕೊಳ್ಳುತ್ತೇವೆ. ಅದರಂತೆ ಭಗವಂತನ ಮೇಲೆ ಶ್ರದ್ಧೆಯಿಟ್ಟು ಚಿಂತೆ ಮಾಡದೆ ಶಾಂತವಾಗಿರಬೇಕು. ಆ ಚಾಲಕನಿಗಿಂತಲೂ ಭಗವಂತನು ನಿಶ್ಚಿತವಾಗಿಯೂ ಶ್ರೇಷ್ಠನಾಗಿರುತ್ತಾನೆ. ಪರಮಾರ್ಥದಲ್ಲಿ ಅಂಧ ಶ್ರದ್ಧೆಯ ಅವಶ್ಯಕತೆ ಇರುವುದಿಲ್ಲ. ಆದರೆ ಅಲ್ಲಿ ಶ್ರದ್ಧೆಯ ಹೊರತಾಗಿ ಸ್ವಲ್ಪವೂ ನಡೆಯುವುದಿಲ್ಲ. ಹೇಳುವವರು ಹೇಗೆ ಇದ್ದರೂ ಕೇಳುವವರಲ್ಲಿ ನಿಜವಾದ ಶ್ರದ್ಧೆ ಇದ್ದದ್ದಾದರೆ ಆ ಶ್ರದ್ಧೆಯಿಂದಲೇ ಕೇಳುವವನಲ್ಲಿ ಪಾತ್ರತೆ ಬರುತ್ತದೆ. ಸಂತರ ಹೇಳಿಕೆಯ ಮೇಲೆ ಪೂರ್ಣ ಶ್ರದ್ಧೆಯನ್ನಿಡಬೇಕು. ಇಂಥ ಶ್ರದ್ಧೆಯಿಡುವುದು ಬಹಳ ಭಾಗ್ಯದ ಲಕ್ಷಣವಾಗಿರುತ್ತದೆ. ನಿಜವಾಗಿ ಹೇಳುವುದಾದರೆ ಯಾರಿಗೆ ಅಂಥ ಶ್ರದ್ಧೆ ಲಭಿಸಿತೋ ಅವರು ಬೇಗನೆ ಸುಖಿಯಾಗುತ್ತಾರೆ. ಇಂದು ನಮ್ಮ ಹತ್ತಿರ ಅದು ಇರುವುದಿಲ್ಲ. ಆದರೂ ಕೂಡ ನಾವು ನಮ್ಮ ವಿಷಯದಲ್ಲಿ ಪ್ರಾಮಾಣಿಕರಾಗೋಣ. ಮೊದಲು ಬಹಳಷ್ಟು ಚಿಕಿತ್ಸೆ ಮಾಡಿ ನಾವು ನಮ್ಮ ಧ್ಯೇಯವನ್ನು ನಿಶ್ಚಿತಪಡಿಸೋಣ. ಆದರೆ ಒಮ್ಮೆ ನಿಶ್ಚಿತವಾಯಿತೆಂದರೆ ಅತ್ಯಂತ ನಿಶ್ಚಯದಿಂದ ಹಾಗೂ ಶ್ರದ್ಧೆಯಿಂದ ಅದರ ಸಾಧನೆಯಲ್ಲಿ ಇರಬೇಕು. ನಾವು ಭಗವಂತನ ಹತ್ತಿರ ನೀನು ಯಾವುದೇ ಪರಿಸ್ಥಿತಿಯಲ್ಲಿ ನನ್ನನ್ನು ಇಡು, ಆದರೆ ನನ್ನ ಸಮಾಧಾನ ಮಾತ್ರ ಭಂಗವಾಗಗೊಡಬೇಡ, ನನ್ನ ಅಹಂಭಾವವನ್ನು ತೆಗೆದುಹಾಕು, ನಿನ್ನ ವಿಸ್ಮರಣೆ ಆಗಗೊಡಬೇಡ, ನನಗೆ ನಿನ್ನ ಹತ್ತಿರ ಬೇರೆ ಏನಾದರೂ ಬೇಡುವ ಇಚ್ಛೆ ಆಗಗೊಡಬೇಡ, ನಾಮದಲ್ಲಿಯೇ ಪ್ರೇಮ ಕೊಡು ಹಾಗೂ ನಿನ್ನ ಚರಣಗಳಲ್ಲಿ ದೃಢವಾದ ಶ್ರದ್ಧೆಯು ಉಳಿಯುವಂತೆ ಮಾಡು ಎಂದು ಪ್ರಾರ್ಥನೆ ಮಾಡಬೇಕು. ಶ್ರದ್ಧೆಯ ಹೊರತಾಗಿ ಎಂದೂ ಯಾರಿಗೂ ಪರಮಾರ್ಥ ಸಾಧಿಸುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.